ಉದ್ದೇಶ ಯಶಸ್ವಾದ ಅಪ್ಪ ಬೆರಿಪಾಯಿ ಮಾತ ಅನುಗ್ರಹ.
ಮತ್ತು ಪ್ರಸಾದ ಮಾತು ದೇವಿಯ ಸನ್ನಿಧಾನದಲ್ಲಿ ಈ ದೇಶದ ನಮ್ಮ ಪಕ್ಷದ ಮುಖಂಡರು, ಲೋಕಸಭಾ ಸದಸ್ಯರಾಗಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸುವ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದು, ಅದರ ಮುಂಬರಿದ ಭಾಗವಾಗಿ ಸಂಘಟನೆಯೊಂದು ಇಲ್ಲಿ ದೇವಸ್ಥಾನದಲ್ಲಿ ಬಂದು ರಾಹುಲ್ ಗಾಂಧಿಯವರ ಬಗ್ಗೆ ಪ್ರಾರ್ಥನೆ ಮಾಡಿರ್ತಾರೆ. ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ನಾನು ಮಾತಾಡೋದು, ಲೋಕಸಭೆ ಅಂತ ಹೇಳಿದರೆ ಪ್ರತಿ ಶಬ್ದಗಳು ಕಡತದಲ್ಲಿ ಬರ್ತದೆ, ಇಂಚು ಇಂಚು ಯಾವುದು ಕೂಡ ಅದಕ್ಕೆ ಸೇರ್ಪಡೆ ಮಾಡಲಿಕ್ಕಾಗೋದಿಲ್ಲ. ಕೆಲವು ಸಾರಿ ಸ್ಪೀಕರ್ರ ಆದೇಶವನ್ನು ತೆಗೀಲಿಕ್ಕಾಗತ್ತೆ, ಆದರೆ ಇಲ್ಲಿ ನಡೆದಿರ್ತಕ್ಕಂಥದ್ದು ಯಥಾವತ್ತಾಗಿ ನಮ್ಮ ಕಡತದಲ್ಲಿ ಸಿಗುತ್ತೆ. ಎಲ್ಲಿ ಕೂಡ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಕ್ಕಂಥ ಮಾತನ್ನು ಹೇಳಿಲ್ಲ, ಅದು ಕಡತದಲ್ಲಿದೆ. ನಾನು ಕೇವಲ ಬಾಯಿ ಎಲ್ಲ ದಾರಿಯಲ್ಲಿ ಹೋಗಿರ್ತಕ್ಕಂಥ ಮಾತುಗಳನ್ನು ನಾನು ಮಾತಾಡುವಂಥದ್ದು. ಇದು ಲೋಕಸಭೆಯ ನಡವಳಿಕೆಗಳು, ಅದು ಕಡತದಲ್ಲಿ ಬರ್ತದೆ. ಅವರು ಹೇಳಿದ್ದು ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂಸೆಗೆ ಅವಕಾಶ ಇಲ್ಲ. ಅಂದರೆ ಅದು ಧರ್ಮಕ್ಕೆ ಗೌರವ ಮಾಡಿರ್ತಕ್ಕಂಥದ್ದು, ಅವಮಾನ ಮಾಡಿರ್ತಕ್ಕಂಥದ್ದಲ್ಲ. ಯಾರು ಹಿಂಸೆ ಮಾಡ್ತಾರೆ ಅವರು ಹಿಂದೂಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಯಾರು ಹಿಂಸೆ ಮಾಡ್ತಾರೆ ಅವರು ಹಿಂದೂಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಅವಕಾಶ ಇಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಇದು ಈ ದೇಶದ ಲೋಕಸಭೆಯ ಕಡತದಲ್ಲಿ ಬಂದಿದೆ. ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಬಹುಶಃ ನಡವಳಿಕೆಯನ್ನು ತಿದ್ದಲಿಕ್ಕೆ ಆಗೋದಿಲ್ಲ. ನಡವಳಿಕೆ ಯಥಾವತ್ತಾಗಿ ಮುದ್ರಕ್ಕೆ ಹೋಗ್ತದೆ, ಅಲ್ಲಿ ಅದನ್ನು ಬರೆದಿಡ್ತಾರೆ. ಅದು ಯಾವ ಕಾಲದಲ್ಲಿ ಅದು ಒಂದು ಡಾಕ್ಯುಮೆಂಟ್ ಎವಿಡೆನ್ಸ್ ಆಗಿರ್ತದೆ. ಈ ಡಾಕ್ಯುಮೆಂಟ್ ಎವಿಡೆನ್ಸ್, ನಾವೊಂದು ವಾಕ್ಯವನ್ನು ಡಾಕ್ಯುಮೆಂಟ್ ಎವಿಡೆನ್ಸ್, ಈ ವಕೀಲರು ಹೇಳ್ತಾರೆ ಡಾಕ್ಯುಮೆಂಟ್ ಎವಿಡೆನ್ಸ್. ಈ ಡಾಕ್ಯುಮೆಂಟ್ ಎವಿಡೆನ್ಸ್ ಪರಿಪೂರ್ಣವಾದಿಲ್ಲ ಅಲ್ವಾ ಬೇಬಿ? ಡಾಕ್ಯುಮೆಂಟ್ಸ್ ಎವಿಡೆನ್ಸ್ ಇದೆ, ಆದ್ದರಿಂದ ಅದನ್ನು ಸುಳ್ಳು ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಇದರ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥವ್ರು ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡಿದರೆ ನಾವು ಅದಕ್ಕೆ ಉತ್ತರವನ್ನು ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೇವೆ. ಕೆಲವು ಸರಿ ನಮಗೂ ಒಂದು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದೆಲ್ಲ ಮುಖ್ಯ ವಿಚಾರ ಅಲ್ಲ. ಆದರೆ ಬಹುಶಃ ನಾವು ಸತ್ಯವನ್ನು ಪ್ರತಿಪಾದಿಸ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ಇವತ್ತು ದೇವರ ಎದುರುಗಡೆ ಒಂದು ಪ್ರಾರ್ಥನೆ ಮಾಡಿದ್ದೇವೆ. ನಾನು ಇಲ್ಲಿ ಯಾರು ದೇವಸ್ಥಾನದ ಒಳಗಡೆ ನಾವು ರಾಜಕೀಯ ಮಾತಾಡಿದ್ದೇವೆ ಅಂತ ಬರಬಾರದು ಅಂತೇಳಿ ನಾನು ಹೊರಗಡೆ ಹೊರಾಂಡದಲ್ಲಿ ನಿಂತು ಮಾತಾಡ್ತಿದ್ದೇನೆ. ಇವತ್ತು ರಾಜಕೀಯ ದೃಷ್ಟಿಯಲ್ಲ, ಬೇರೆಯವರೆಲ್ಲ ರಾಜಕೀಯ ಲಾಭದ ದೃಷ್ಟಿಯಿಂದ ಮಾತಾಡ್ತಕ್ಕಂಥದ್ದು. ಬಹುಶಃ ನಮಗೂ ಕೂಡ ಅನೇಕ ಸಂದರ್ಭಗಳಲ್ಲಿ ನಮ್ಮಲ್ಲಿ ಸುಳ್ಳುಗಳನ್ನ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥ ಪ್ರಯತ್ನಗಳಾಯಿತು. ನಾನು ಕೂಡ ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಬಹುಶಃ ಕೆಲವು ಸಲ ನಮ್ಮನ್ನು ಸನ್ನದ್ಧ ಮಾಡ್ಬೋದು. ನಾವೊಂದು 6 ಸಾರಿ ವಿಧಾನಸಭೆಯಲ್ಲಿ ಗೆದ್ದವನು, 9 ಸಾರಿ ನಾನು ಓಟಿಗೆ ನಿಂತವನು. ಒಂದು ಗ್ರಾಮ ಪಂಚಾಯತಿಗೆ ಸದಸ್ಯರಾಗದಿದ್ದವರು ನಮ್ಮಲ್ಲಿ ಮಾತಾಡ್ತಾರೆ. ಅದಕ್ಕೆ ನಾನು ಉತ್ತರವನ್ನು ಕೊಡಲಿಕ್ಕೆ ಹೋಗುವುದಿಲ್ಲ. ನಾನು PLD ಬ್ಯಾಂಕಲ್ಲಿ 6 ವರ್ಷ MLA ಆಗೋದಕ್ಕೆ ಮೊದಲು ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ನೇರವಾಗಿ ಶಾಸನ ಸಭೆಗೆಲ್ಲ ಈ ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ನ ಶಾಸಕರು ಸೋತಿರುವಾಗ ನಾನು ಒಬ್ಬನೇ ಗೆದ್ದಿರ್ತಕ್ಕಂಥ ಇತಿಹಾಸ ಕೂಡ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭ ಅವರಿಗೆ ನಾನು ಉತ್ತರ ಕೊಡುವಂಥದ್ದಲ್ಲ. ಗ್ರಾಮ ಪಂಚಾಯತ್ ಮೆಂಬರ್ ಆಗಲಿಕ್ಕೂ ಇಲ್ಲಿವರೆಗೆ ಸಾಧ್ಯ ಇಲ್ಲದಂಥವ್ರನ್ನ ಏನಾದರೂ ಮಾತಾಡಿದಾಗ ನಾವು ಉತ್ತರ ಕೊಡೋದಿಲ್ಲ. ಬಹುಶಃ ಇದು ಸೂಚ್ಯವಾಗಿ ನಾನು ಈ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇವತ್ತು ಒಂದು ಧಾರ್ಮಿಕ ನೆಲೆಗಟ್ಟಿನ ಅಡಿಯಲ್ಲಿ ಸತ್ಯಮೇವ ಜಯತೆ ಅನ್ನುವಂಥ ದೃಷ್ಟಿಯಲ್ಲಿ ಸತ್ಯವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಮಾತುಗಳನ್ನ ಅಷ್ಟೇ ಹೇಳಿದ್ದೇವೆ. ಬಹುಶಃ ನಾವು ಹೇಳಿರ್ತಕ್ಕಂಥ ಸತ್ಯ ಸತ್ಯ ಸತ್ಯ, ಸುಳ್ಳುಗಳಿಗೆ ಅವಕಾಶ ಆಗಬಾರ್ದು ಅಂತೇಳಿ ನಾವು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಜೊತೆ ಇದನ್ನು ಮಾತಾಡ್ತಿದ್ವಿ. ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಬಹುಶಃ ಯಾರು ತಪ್ಪು ಮಾಡಿದ್ದಾರೆ, ಯಾರು ಸುಳ್ಳು ಪ್ರಚಾರ ಮಾಡ್ತಾರೆ, ಅವರಿಗೆ ದೇವರು ಅದಕ್ಕೆ ಸರಿಯಾದಂಥ ಉತ್ತರವನ್ನು ಕೊಡ್ತಾರೆ. ಬಹುಶಃ ಸತ್ಯ ಯಾವುದಿದೆ ಅದಕ್ಕೆ ದೇವರ ಆಶೀರ್ವಾದ ಖಂಡಿತ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತ್ರಿಶೂಲ ಇಟ್ಕೊಂಡು, ಫೋಟೋ ಇಟ್ಕೊಂಡು
ಹೋಗಬಾರ್ದು ಅಂತೇನಿಲ್ಲ. ಅವ್ರು ಹೇಳಿದ್ದು ಯಾವುದೇ ಧರ್ಮದಲ್ಲಿ ಭಯಪಡಬೇಡ, ರಕ್ಷಣೆಗಿದೆ ಅಂತ ಹೇಳುವಂಥ ಒಂದು ಹಸ್ತವನ್ನು ತೋರಿಸಿದ್ದಾರೆ. ಅದು ಎಲ್ಲ ಧರ್ಮದಲ್ಲಿ ಇದೆ. ಹಿಂದೂ ಧರ್ಮದಲ್ಲಿದೆ, ಸಿಖ್ ಧರ್ಮದಲ್ಲಿದೆ, ಕ್ರೈಸ್ತ ಧರ್ಮದಲ್ಲಿದೆ, ಮುಸ್ಲಿಂ ಧರ್ಮದಲ್ಲಿದೆ. ಎಲ್ಲ ಧರ್ಮದಲ್ಲಿ ಕೈಯನ್ನು ತೋರಿಸಿ ಭಯಪಡಬೇಡ, ರಕ್ಷಣೆ ಇದೆ ಅಂತ ಹೇಳುವಂಥ ಒಂದು ಅಭಯ ಇದೆ ಅಂತ ಹೇಳುವ ಹಸ್ತ ಮುದ್ರೆ ಇದೆ ಅಂತ ಹೇಳುವುದನ್ನು ಹೇಳಿದ್ದಾರೆ. ಅಷ್ಟಕ್ಕೆ ಅವರು ಹೇಳಿರ್ತಕ್ಕಂಥ ಅದು ಏನು ಅವರು ಅಪ ಮಾಡುದು ಹಿಂದೂ ಧರ್ಮಕ್ಕೆ ಅವಮಾನ ಆಗಿ ಅದು ಕಡತದಲ್ಲಿ ಬರಬೇಕಲ್ಲ, ಲೋಕಸಭೆಯ ಒಂದು ನಡವಳಿಕೆಯಲ್ಲಿ ಬರಬೇಕಲ್ಲ. ಒಂದು ಶಬ್ದ ಆದರೂ ಕೂಡ ಬರವಣಿಗೆಯಲ್ಲಿ ಬರ್ತದೆ. ಬರವಣಿಗೆಯಲ್ಲಿ ತೋರಿಸಲಿ. ಇವರೆಲ್ಲ ಈ ಮಾತಾಡ್ತಾರೆ, ಇಲ್ಲೆಲ್ಲ ಸೌತ್ ಕನ್ನಡದಲ್ಲಿ ಮಾತಾಡ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತಾಡ್ತಾರೆ. ಅವ್ರಿಗೆ ಹೇಳಿ ತೋರಿಸಲಿ ನಿಮಗೆ, ನಾವು ಅದಕ್ಕೆ ಉತ್ತರವನ್ನು ಕೊಡ್ತೀವಿ. ಧನ್ಯವಾದಗಳು.